ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಹಿಂದಿನ ಜನ್ಮದ ಕರ್ಮಗಳು ನಮ್ಮನ್ನ ಈ ಜನ್ಮದಲ್ಲಿ ಬಡವ ಅಥವಾ ಶ್ರೀಮಂತನಾಗಿ ಜನ್ಮ ತಾಳಲು ಕಾರಣವಾಗುತ್ತಾ? ಹಾಗಾದ್ರೆ ಈ ಜನ್ಮದಲ್ಲಿ ಹಿಂದಿನ ಜನ್ಮದ ಕರ್ಮಗಳನ್ನ ಬ್ಯಾಲೆನ್ಸ್ ಮಾಡೋದು ಹೇಗೆ? ಈ ಬಗ್ಗೆ ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿ ಅವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರೂಜಿ, ನಾನು ಆಗ್ಲೇ ಹೇಳ್ದಾಗೆ ನಾವು ಮಾಡಿರುವಂತಹ ಹಿಂದಿನ ಜನ್ಮದ ಕರ್ಮದಿಂದ ನಾವು ಈ ಜನ್ಮದಲ್ಲಿ ಶ್ರೀಮಂತ ಅಥವಾ ಬಡವನಾಗಿ ಹುಟ್ಟುತ್ತೀವ ಹೇಗೆ ಅಂತ?
ಇಲ್ಲಿ ಇದನ್ನು ಶಾಸ್ತ್ರ ರೀತಿಯಾಗಿ ಶ್ಲೋಕದ ರೀತಿಯಲ್ಲಿ ಹೇಳ್ತಾ ಹೋದರೆ, ಉಲ್ಲೇಖಗಳನ್ನು ಕೊಟ್ಟರೆ ಅರ್ಥ ಆಗೋದಿಲ್ಲ. ಅದರ ಭಾವಫಲಗಳನ್ನು, ಇದು ಹೇಗೆ ನಮ್ಮ ಜೀವನದಲ್ಲಿ ಕೆಲಸ ಆಗ್ತದೆ ಅಥವಾ ಕೆಲವೊಂದು ಹೇಗೆಲ್ಲ ಆಗ್ತದೆ ಅನ್ನುವಂಥದ್ದನ್ನು ನಾವು ಸಾಮಾನ್ಯವಾಗಿ ಚಿಂತನೆ ಮಾಡ್ತಾ ಹೋಗೋದಾದರೆ, ಒಬ್ಬ ಮನುಷ್ಯ ಅವನ ಜೀವಿತಾವಧಿಯಲ್ಲಿ ಹೋದ ಜನ್ಮದಲ್ಲಿ ಅತಿಯಾಗಿರ್ತಕ್ಕಂಥ ಪಾಪಕರ್ಮಗಳನ್ನು ಅಥವಾ ಅತಿಯಾಗಿ ಮೋಸ ಪ್ರವೃತ್ತಿಯನ್ನು ಮಾಡಿದಂಥದ್ದು, ಅಥವಾ ಅತಿಯಾಗಿ ಜನರನ್ನು ಹಿಂಸಿಸುವಂಥದ್ದು, ದೇವತಾರಾಧನೆಯನ್ನು ಅವಹೇಳನ ಮಾಡುವಂಥದ್ದು ಮಾಡಿದಾಗ ಏನಾಗ್ತದೆ ಅಂತ ಕೇಳಿದರೆ, ಆ ಜನ್ಮದಲ್ಲಿ ಅವನಿಗೆ ಸಮಸ್ಯೆ ಅನ್ನುವಂಥದ್ದು ಬರಲಿಲ್ಲ ಅಂದ್ರೂ ಪುನರ್ಜನ್ಮ ಅನ್ನುವಂಥದ್ದು ಹುಟ್ಟಿ ಆ ಒಂದು ಜನ್ಮದಲ್ಲಿ ರೋಗ ಬಾಧೆಯಿಂದಲೋ ಅಥವಾ ಸಾಲ ಬಾಧೆಯಿಂದನೋ ಏನೇ ಮಾಡಿದ್ರೂ ಸಮೇತ ಅವನಿಗೆ ಉನ್ನತಿ ಆಗ್ದಲೇ ಇರುವಂತೆ ಈ ರೀತಿಯಾಗಿರುವಂಥ ತೊಂದರೆಗಳನ್ನೆಲ್ಲ ಕೊಡ್ತಾ ಬರ್ತದೆ.
ಹ್ಮ್ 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 ಹ್ಮ್
ಯಾಕಾಗಿ ಅಂತ ಕೇಳಿದರೆ, ಪೂರ್ವಜನ್ಮದಲ್ಲಿ ಅತಿಯಾಗಿರ್ತಕ್ಕಂತಹ ಪಾಪ ಕೆಲಸಗಳನ್ನೇ ಮಾಡಿದರೆ ಅದರ ಪ್ರಾಯಶ್ಚಿತ ರೂಪವಾಗಿ ಈ ಜನ್ಮ ಅನ್ನುವಂಥದ್ದು ಪ್ರಾಪ್ತವಾಗಿರ್ತದೆ.
ಹ್ಮ್ ಹ್ಮ್
ಇಲ್ಲ, ಪೂರ್ವಜನ್ಮದಲ್ಲಿ ಅತಿಯಾಗಿರ್ತಕ್ಕಂಥ ಪುಣ್ಯ ಸಂಪಾದನೆಯ ಕೆಲಸಗಳನ್ನು, ಧರ್ಮ ಸಂರಕ್ಷಣೆಯ ಕೆಲಸಗಳನ್ನು, ಯಾರಿಗೂ ಮೋಸ ಮಾಡದಲೇ ಇರುವಂಥ ಕೆಲಸಗಳನ್ನೇ ಹೋದ ಜನ್ಮದಲ್ಲಿ ಮಾಡಿದ್ದ ಅಂತಾದರೆ ಈ ಜನ್ಮದಲ್ಲಿ ಮೋಕ್ಷ ಸಂಪಾದನೆಗೆ ಅವನ ಜನ್ಮ ಅನ್ನುವಂಥದ್ದಾಗಿರ್ತದೆ.
ಹ್ಮ್ ಹ್ಮ್
ಅರ್ಥಾತ್ ಮೋಕ್ಷ ಸಂಪಾದನೆ ಅಂತ ಹೇಳಿದರೆ ಪುನಃ ಅವನಿಗೆ ಈ ಜನ್ಮ ಇಲ್ಲ ಅನ್ನುವಂಥದ್ದಕ್ಕೆ ಮೋಕ್ಷ ಸಂಪಾದನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವ್ರಿಗೇನಾಗಿರ್ತದೆ ಅಂತ ಕೇಳಿದರೆ ಬೇಕಾಗಿರ್ತಕ್ಕಂಥ ಎಲ್ಲ ಸುಖಗಳು ಅವರಲ್ಲಿ ಇರ್ತದೆ. ಅವ್ರು ಕಷ್ಟಪಡಲಿಲ್ಲ ಅಂತಾದರೂ ಸಮಯಕ್ಕೆ ಸರಿಯಾಗಿ ಏನೇನು ಬೇಕೋ ಅವೆಲ್ಲವೂ ಆಗ್ತಾ ಇರ್ತದೆ.
ಹ್ಮ್ ಹ್ಮ್
ಇನ್ನು ಕೆಲವರನ್ನು ನೋಡಿರ್ಬೋದು, ಕಷ್ಟ ಕಾರ್ಪಣ್ಯಗಳಿಂದ ತೊಳೆದು ಹೋಗಿರ್ತಾರೆ ಅಥವಾ ರೋಗ ರುಜಿನಗಳಿಂದ ತುಂಬ ಅನುಭವಿಸಿರ್ತಾರೆ.
ಹ್ಮ್ ಹ್ಮ್
ಯಾಕಾಗಿ ಅಂತ ಕೇಳಿದರೆ ಪಂಚಮ ಸ್ಥಾನದಿಂದ ನಾವು ಚಿಂತನೆ ಮಾಡುವಂಥದ್ದೇನು? ಪಂಚಮ ಸ್ಥಾನ ಅನ್ನುವಂಥದ್ದು ಪೂರ್ವ ಪುಣ್ಯಸ್ಥಾನ ಅಂತ ಹೇಳಿ. ಪೂರ್ವ ಅಂತ ಹೇಳಿದರೆ ಪೂರ್ವಾಭಿಮುಖ ಅಂತಲ್ಲ, ಅಥವಾ ಪೂರ್ವ ಅಂತ ಹೇಳಿದರೆ ಹಿಂದೆ ಅಂತಲ್ಲ.
ಹ್ಮ್
ಈ ಪಂಚಮ ಸ್ಥಾನದ ಭಾವಾರ್ಥ ಏನು ಅಂತ ಕೇಳಿದರೆ, ಪೂರ್ವ ಅಂತ ಹೇಳಿದರೆ ಹಿಂದಿನ ಜನ್ಮ ಅನ್ನುವಂಥದ್ದು.
ಹ್ಮ್
ಆ ಒಂದು ದೋಷದಿಂದ ಈ ಜನ್ಮ ಅನ್ನುವಂಥದ್ದು ಪ್ರಾಪ್ತವಾಗಿರ್ತದೆ ಅನ್ನುವಂಥದ್ದು. ಹಾಗೆ ನಾವು ಕೆಲವರಿಗೆಲ್ಲ ಹೇಳು ಹೇಳುವಂಥದ್ದನ್ನು ನೀವು ಗಮನಿಸಿರ್ತೀರಿ. ಏನು ಅಂತ ಕೇಳಿದರೆ, ನಿಮಗೆ ಸಪ್ತಮ ಸ್ಥಾನದಲ್ಲಿ ಕೆಲವೊಂದು ದುಷ್ಟಗ್ರಹಗಳಿರುವಂಥ ಕಾರಣದಿಂದ ದ್ವಿಕಳತ್ರ ಯೋಗ ಅನ್ನುವಂಥದ್ದು ಇರ್ತದೆ, ನೀವು ಕುಂಭ ವಿವಾಹಾದಿಗಳನ್ನು ಮಾಡಿ, ಕದಳಿ ವಿವಾಹಾದಿಗಳನ್ನು ಮಾಡಿ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಯಾಕಾಗಿ ಅಂತ ಕೇಳಿದರೆ ನೋಡಿ, ಈ ಹೋದ ಜನ್ಮದಲ್ಲಿ ಏನೋ ಒಂದು ಇಚ್ಛೆ ಇಟ್ಕೊಂಡಿರ್ತಾರೆ, ನಾನು ಇಂಥವರನ್ನು ಮದುವೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ. ಈಗ ನೋಡಿ, ಪಾರ್ವತಿ ಅನ್ನುವಂಥವಳು ಒಮ್ಮೆ ಅಥವಾ ಮರಣವನ್ನು ಹೊಂದಿ ನಂತರದಲ್ಲಿ ಅವಳ ಪುನರ್ಜನ್ಮ ಅನ್ನುವಂಥದ್ದಾಗಿ ಅಲ್ಲಿಯ ತನಕನೂ ಸಮೇತ ದೇವತಾರಾಧನೆಯನ್ನು ಶಿವನನ್ನೇ ಪತಿಯನ್ನಾಗಿ ಪಡಿಬೇಕನ್ನುವಂಥ ದೃಷ್ಟಿಯಿಂದ ಅನೇಕ ಕಾಲ ತಪಸ್ಸನ್ನು ಮಾಡಿ ಪುನಃ ಶಿವನನ್ನೇ ಪತಿಯನ್ನಾಗಿ ಪಡೆದ್ಲು ಅಂತ ಹೇಳಿದರೆ ಅದು ಪೂರ್ವ ಜನ್ಮದ ಸುಕೃತ.
ಹ್ಮ್ ಹ್ಮ್
ಅವಳು ಆಗಿನ ಜನ್ಮದಲ್ಲೂ ಏಳೇಳು ಜನ್ಮಕ್ಕೂ ನಾನು ಶಿವನೇ ನನ್ನ ಪತಿಯನ್ನಾಗಿ ಬರಬೇಕನ್ನುವಂಥ ವರವನ್ನು ಪಡೆದಿದ್ಲು ಅವಳು.
ಹ್ಮ್
ಹಾಗಾಗಿ ಆ ಜನ್ಮದಲ್ಲೂ ಸಮೇತ ಶಿವನನ್ನೇ ಪತಿಯನ್ನಾಗಿ ಪಡೆದಂಥ ಪಾರ್ವತಿ ಈ ಪೂರ್ವವೃತ್ತ ಅಂತ ಅನ್ನುವಂಥದ್ದು ಬರ್ತದೆ.
ಹ್ಮ್
ಹಾಗೆ ಈ ಹೋದ ಜನ್ಮದಲ್ಲಿ ನಮ್ದೇನೋ ಒಂದು ಇಚ್ಛೆ ಇರ್ತದೆ, ನಾ ಇಂಥವರೊಟ್ಟಿಗೆ ವಿವಾಹ ಆಗಬೇಕು ಅಥವಾ ನಾನು ವಿವಾಹ ಆಗುವಂಥ ಅವ್ರ ಹತ್ರ ಈ ರೀತಿಯಾಗಿರುವಂಥದ್ದೇ ಇರಬೇಕು ಅಂತ ಹೇಳಿ ನಾವು ಅಪ್ಲಿಕೇಶನ್ ಹಾಕಿರ್ತೇವೆ.
ಹ್ಮ್
ಯಾರ ಹತ್ರ?
ಹ್ಮ್
ತಂದೆ ತಾಯಿ ಹತ್ರ ಹಾಕಿದ್ರೆ ಹೊಡಿತಾರೆ. ನಾವು ಕೇಳೋದು ಯಾರ ಹತ್ರ?
ಹ್ಮ್ ದೇವ್ರ ಹತ್ರ.
ಕಣ್ಣಿಗೆ ಕಾಣದಂಥ ಶಕ್ತಿಯಾಗಿರುವಂಥ ದೇವ್ರ ಹತ್ರನೇ ಕೇಳೋದು.
ಹ್ಮ್ ಹ್ಮ್
ದೇವ್ರ ಹತ್ರ ನಾವು ಒಂದ್ಸಲಿ ಅಪ್ಲಿಕೇಶನ್ ಹಾಕಿದ್ವಿ, ಅದು ಸರಿಯಾಗಿರುವಂಥದ್ದು ಅಂತಾಯಿತು ಅಂತಾದರೆ, ದೇವರು ಒಮ್ಮೆ ಅಸ್ತು ಅಂತ ಹೇಳಿ ಬಿಡ್ತು ಅಂತಾದರೆ ಈ ಜನ್ಮದಲ್ಲಾಗಲಿಲ್ಲ ಅಂತಾದರೂ ಮುಂದಿನ ಜನ್ಮದಲ್ಲಿ ಆ ಒಂದು ಇನ್ನೊಂದು ಯಾವುದೋ ಯೋನಿಯಲ್ಲಿ ಆ ಒಂದು ಸ್ತ್ರೀ ಹುಟ್ಟಿದಂಥದ್ದು, ಅಥವಾ ಇನ್ನೊಂದು ಯಾವುದೋ ಜನ್ಮದಲ್ಲಿ ಈ ಪುರುಷ ಯೋನಿಯಲ್ಲಿ ಹುಟ್ಟಿದಂಥ ಮನುಷ್ಯ, ಇಬ್ಬರು ಯಾವುದೋ ಒಂದು ವಿಚಾರದಲ್ಲಿ ಮದುವೆ ಆಗಿಬಿಡ್ತಾರೆ.
ಹ್ಮ್
ನಾವು ನೋಡಿರ್ಬೋದು, ಈ ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಮಾತಾಡುವಂಥದ್ದು ನೋಡಿರ್ಬೋದು.
ಹ್ಮ್
ಒಬ್ಬ ಇದ್ದ ನಮ್ಮ ಮನೆಯ ಅಕ್ಕಪಕ್ಕ, ಅವನು ಮದುವೆ ಆಗಿದ್ದು ನೋಡಿದ್ರೆ ಯಾವುದೋ ಪರದೇಶದ ಹುಡುಗಿಯನ್ನ ಅಂತೇಳಿ.
ಹ್ಮ್ ಹ್ಮ್
ಯಾಕಾಗಿ ಅಂತ ಕೇಳಿದ್ರೆ ಅದು ಹೋದ ಜನ್ಮದ ಸುಕೃತ ಅನ್ನುವಂಥದ್ದು ಏನು ಮಾಡ್ತದೆ, ಈ ಜನ್ಮದಲ್ಲಿ ಅವ್ರನ್ನ ಕೂಡಿಸ್ತದೆ ಅಂತ ಹೇಳಿ.
ಹ್ಮ್
ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ಹೇಳಿದ್ರೆ, ಋಣಾನುಬಂಧ ರೂಪೇಣ ಅಂತ ಹೇಳಿದ್ರೆ ಈ ಋಣ ಅನ್ನುವಂಥದ್ದು, ಋಣ ಅಂತ ಹೇಳಿದ್ರೆ ಒಂದು ಸಾಲದ ಲೆಕ್ಕ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆ ಸಾಲ ಯಾವಾಗ ಕಮ್ಮಿ ಆಗ್ತಾ ಬರ್ತದೆ, ಭಗವಂತನ ಹತ್ರ ನಾವು ಮಾಡಿದಂಥ ಸಾಲ, ಈ ತಿರುಪತಿ ತಿಮ್ಮಪ್ಪ ಸಾಲ ಮಾಡಿದ್ದು ಇನ್ನೂ ತೀರ್ಸಕ್ಕಾಗಿಲ್ಲ ಅಂತ, ಅದೇನೋ ಅಂತ ಕೇಳಿ ಅದು ಅವೆಲ್ಲ ನಮಗೆ ಆಧಾರಗಳು ಅಂತ ಹೇಳಿ.
ಹ್ಮ್ ಹ್ಮ್
ಪಶು ಪತ್ನಿ ಸುತಾಲಯ, ಪಶು ಆಗಿರಬಹುದು ಅಂತ ಹೇಳಿದ್ರೆ ಗೋಸಂಪತ್ತು ಬರುವಂಥದ್ದಾಗಿರ್ಬೋದು, ಪಶು ಪತ್ನಿ ಬರು ಬರುವಂತಹ ಪತ್ನಿಯೂ ಆಗಿರ್ಬೋದು, ಪಶು ಪತ್ನಿ ಸುತ ಅಂತ ಹೇಳಿದ್ರೆ ಮಕ್ಕಳಾಗಿರ್ಬೋದು, ಸುತ ಆಲಯ ಅಂತ ಹೇಳಿದ್ರೆ ನಾವು ವಾಸ ಮಾಡುವಂಥ ಮನೆ ಆಗಿರ್ಬೋದು.
ಹ್ಮ್ ಹ್ಮ್
ಇವೆಲ್ಲವೂ ದೇವತಾನುಗ್ರಹದಿಂದನೇ ಪೂರ್ವ ಪುಣ್ಯ ಸ್ಥಾನದಲ್ಲಿ ಮಾಡಿದಂಥ ಪಾಪಕರ್ಮಗಳಿಗನುಗುಣವಾಗಿಯೇ ನಮಗೆ ಬರುವಂಥದ್ದು.
ಹ್ಮ್
ಹಾಗೆ ನೀವು ಇನ್ನೊಂದು ವಿಷಯವನ್ನು ಗಮನಿಸಿರ್ಬೋದು. ಯಾಕೆ ಹೆಚ್ಚು ಉದಾಹರಣೆಗಳನ್ನು ಕೊಡ್ತಾ ಇದ್ದೇನೆ ಅಂತ ಕೇಳಿದರೆ, ಪೂರ್ವಪುಣ್ಯ ಸ್ಥಾನ, ಈ ಪ ಪೂರ್ವಜನ್ಮದ ಸುಕೃತಗಳು ಅನ್ನುವಂಥದ್ದೇನಿದೆ ಅದು ಹೀಗೆ ಉಂಟಾಗುವಂಥದ್ದು.
ಹ್ಮ್
ಕೆಲವರನ್ನು ನೋಡಿರ್ಬೋದು ನೀವು, ಎಷ್ಟೋ ಜನ ನಟರೆಲ್ಲ ಇರ್ತಾರೆ, ಅವರಿಗೆ ಅಗಾಧವಾಗಿರ್ತಕ್ಕಂಥ ಬ್ಯಾಂಕ್ ಬ್ಯಾಲೆನ್ಸು ಇರ್ತದೆ, ಅಗಾಧವಾಗಿರುವಂಥ ವೈಭವವಾಗಿರುವಂಥ ಕಾರು ಇದರಲ್ಲೆಲ್ಲ ಓಡಾಡ್ತಾರೆ.
ಹ್ಮ್ ಹೌದು. ಹ್ಮ್
ಆದರೆ ಇರಲಿಕ್ಕೆ ಸ್ವಂತ ಮನೆ ಇರೋದಿಲ್ಲ, ಇನ್ನೊಂದೆಲ್ಲೋ ಬಾಡಿಗೆ ಮನೇಲಿ ಇರ್ತಾರೆ.
ಹ್ಮ್ ಹ್ಮ್
ಅದನ್ನು ನೀವು ನೋಡಿರ್ತೀರಿ, ನಾನು ನೋಡಿರ್ತೇನೆ.
ಹ್ಮ್
ಯಾಕಾಗಿ ಅಂತ ಕೇಳಿದರೆ, ಆ ಯೋಗ ಅನ್ನುವಂಥದ್ದು ಅವ್ರಿಗೆ ಬರಬೇಕು ಅಂತಾದರೆ ಆ ಪೂರ್ವ ಪುಣ್ಯಸ್ಥಾನ ಅಂತ ಹೇಳಿದ್ರೆ ಹೋದ ಜನ್ಮದಲ್ಲಿ ಅವನು ಯಾವ ಸಮಯದಲ್ಲಿ ಮನೆಯನ್ನು ಪ್ರವೇಶ ಮಾಡಿದ್ನೋ ಅದೇ ಸಮಯಕ್ಕೆ ಸರಿಯಾಗಿ ಇಲ್ಲೂ ಸಮೇತ ಅವನ ಮನೆ ತಗೊಳ್ಳುವಂಥದ್ದಾಗ್ತದೆ.
ಹ್ಮ್ ಹ್ಮ್
ಯಾಕಾಗಿ ಅಂದರೆ ಆ ಸಮಯ ಬರಬೇಕು ಪೂರ್ವ ಪುಣ್ಯ ಸ್ಥಾನದಲ್ಲಿ ಅನ್ನುವಂಥದ್ದು.
ಹ್ಮ್
ಹೋದ ಜನ್ಮದಲ್ಲಿ ನಮಗೇನೋ ಒಂದು ಸಮಸ್ಯೆಗಳಾಗಿ ಯಾರಿಗೋ ಒಂದು ನಾವು ಪೆಟ್ಟನ್ನು ಕೊಟ್ಟಿದ್ವಿ ಅಥವಾ ಮೋಸವನ್ನು ಮಾಡಿದ್ರಿ ಅಂತಾದರೆ, ಆ ಒಂದು ವಯಸ್ಸಿನಲ್ಲಿ ನಾವು ಯಾವ ಕರ್ಮವನ್ನು ಮಾಡಿದ್ದೇವೋ ಆ ಒಂದು ಕರ್ಮಗಳು ಅನ್ನುವಂಥದ್ದು ಈ ಆ ಏಜನ ದ ಹತ್ರ ಅನ್ನುವಂಥದ್ದು ಬಂದಾಗ ಅದಕ್ಕೆ ಅದಕ್ಕೆ ಕನೆಕ್ಟಿವಿಟಿ ಆಗಿಬಿಡ್ತದೆ. ಅಂದ್ರೆ ಅರ್ಥಾತ್ ಅದು ನಮಗೆ ಹತ್ರ ಬರಲಿಕ್ಕೆ ಶುರು ಆಗ್ತದೆ. ಹಾಗಾಗಿ ಮನುಷ್ಯನಿಗೆ ಪೂರ್ವಜನ್ಮ ಅನ್ನುವಂಥದ್ದು ಇನ್ನೊಂದು, ಸ್ತ್ರೀಯರಿಗೂ ಅಷ್ಟೇ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನೆಲ್ಲ ಹೇಳಿದ್ದಾರೆ. ಈ ಪೂರ್ವಪುಣ್ಯಸ್ಥಾನದ ಸಮಯದಲ್ಲಿ ಬಂದಂಥ ಕಾರಣದಿಂದ ಆ ವಿಚಾರವನ್ನು ಹೇಳ್ತಾ ಇದ್ದೇನೆ. ಒಂದು ಒಂದು ದೃಷ್ಟಿಕೋನದಲ್ಲಿ ಯೋಚನೆ ಮಾಡಿದಾಗ ಸ್ತ್ರೀಯೋನಿಯಲ್ಲಿ ಹುಟ್ಟುವಂಥ ಹೆಂಗಸು ಅನ್ನುವಂಥದ್ದು ಅದು ಕೊನೆಯ ಜನ್ಮ ಅನ್ನುವಂಥದ್ದು. ಹಾಗಾಗಿ ಈಗ ನೋಡಿ, ಅಕಸ್ಮಾತ್ ನಮ್ಮ ತಂದೆ ಅನ್ನುವಂಥದ್ದು ಮರಣ ಹೊಂತು ಅಂತಾದರೆ ಪುರುಷರಿಗೆ ಹೇಳಿದ್ದಾರೆ, ನೀವು ಕೇಶಮುಂಡನವನ್ನು ಮಾಡಬೇಕು, ಅದಾದ್ರ ಮೇಲೆ ಕೇಶಮುಂಡನ ಆದ್ರ ಮೇಲೆ ಪರಾನ್ನಗಳನ್ನು ತಿನ್ನಬಾರ್ದು, ಚಪ್ಪಲಿ ಹಾಕಬಾರ್ದು, ಅಥವಾ ಮತ್ತೊಂದು ಇನ್ನೊಂದೇನೋ ಮಾಡಬಾರ್ದು, ನೀವು ಹೀಗಿರಬೇಕು, ದೇವತಾ ಪೂಜೆಯನ್ನು ಪ್ರತಿನಿತ್ಯ ಮಾಡಬೇಕು, ನಿಮ್ಮ ನಂಬಿದವರಿಗೆ ನೀವು ಸರಿಯಾಗಿ ನೋಡ್ಕೊಳ್ಬೇಕು ಅಂತ ಪುರುಷರಿಗೆ ಕರ್ಮಗಳನ್ನು ಹೇಳಿದ್ದಾರೆ. ಈ ಅಗಸ್ತ್ಯ ಒಬ್ಬ ಮಹರ್ಷಿಯ ಮಹರ್ಷಿಯ ಆಶ್ರಮದಲ್ಲಿ ಎಲ್ಲ ಋಷಿಮುನಿಗಳೆಲ್ಲ ಕೂತಿರ್ತಾರಂತೆ. ಒಂದು ಸ್ತ್ರೀ ಅಲ್ಲಿ ಹೋಗಿ ಕಾಲವನ್ನು ಕಳೀತಾ ಇರ್ತಾಳೆ ಸುಮಾರು ವರ್ಷಗಳಿಂದ. ಅವಳು ಸುಮಾರು ವರ್ಷ ಆದ್ರ ಮೇಲೆ ಗುರುಗಳ ಹತ್ರ ಹೋಗಿ ಕೇಳ್ತಾಳಂತೆ ಆಶ್ರಮದ ಋಷಿಗಳಲ್ಲಿ, ಗುರುಗಳೇ, ಇಷ್ಟು ವರ್ಷದಿಂದ ನನಗೆ ಅನ್ನ ಆಹಾರಗಳನ್ನು, ವಾಸ್ತವ್ಯವನ್ನು, ವಸ್ತ್ರವನ್ನೆಲ್ಲ ಕೊಟ್ಟು ಕಾಪಾಡಿದ್ದೀರಿ, ನನಗೇನಾದರೂ ಇದರ ಪ್ರಾಯಶ್ಚಿತಕ್ಕೆ ಅಥವಾ ಅದಕ್ಕೆ ನಾನು ಬ ಪ್ರತಿಫಲವಾಗಿ ನಾನು ಏನಾ ಏನನ್ನಾದರೂ ಮಾಡಬೇಕು, ನನಗೇನಾದರೂ ಒಂದು ಕರ್ಮವನ್ನು ಹೇಳಿ ಅಂದಾಗ ಋಷಿ ಒಂದೇ ಮಾತು ಹೇಳೋದಂತೆ, ನೀನು ಹೆಣ್ಣಾಗಿ ಜನಿಸಿದ್ದಿ ಅಂತ ಹೇಳಿದರೆ ನಿನಗೆ ಕರ್ಮ ಅನ್ನುವಂಥದ್ದೇ ಇಲ್ಲ ಅಂತ ಹೇಳಿದರೆ ಅವಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಮಡಿಮೈಲಿಗೆಗಳನ್ನುವಂಥದ್ದು ಹೇಳಿಯೇ ಇಲ್ಲ. ಯಾಕೆ ಅಂತ ಕೇಳಿದರೆ ಪುರುಷನಾದವನಿಗೆ ಅವನ ದೇಹದಲ್ಲಿ ಉತ್ಪತ್ತಿಯಾಗುವಂಥ ಯಾವುದೇ ಕಲ್ಮಶಗಳನ್ನು ಹೋಗುವಂತಹ ವಿಧಿಗಳನ್ನು ಹೇಳಲಿಲ್ಲ. ಆದರೆ ಸ್ತ್ರೀಯರಿಗೆ ಹೇಳಿದ್ದಾನೆ ಏನು ಅಂತ ಕೇಳಿದರೆ ಅವರ ಪ್ರತಿ ತಿಂಗಳ ಮಾಸದಲ್ಲೂ ಸಮೇತ ರಜೋದರ್ಶನ ಆಗುವಂಥದ್ದಿರ್ತದೆ. ಅದು ಯಾಕಾಗಿ ಅಂತ ಕೇಳಿದರೆ ಆ ಒಂದು ದೇಹದಲ್ಲಿ ಉತ್ಪತ್ತಿಯಾಗುವಂತಹ ಎಲ್ಲ ಕಲ್ಮಶಗಳನ್ನು ಸಮೇತ ಹೊರ ಹೋ ಹೊರಗೆ ಹಾಕುವಂತಹ ಒಂದು ವ್ಯವಸ್ಥೆಯನ್ನು ಕೊಟ್ಟಿದ್ದಾನಲ್ಲ, ಅದು ಭಗವಂತ ಕೊಟ್ಟಿರುವಂಥದ್ದು. ಯಾಕಾಗಿ ಅಂದರೆ ಆ ಒಂದು ಸ್ತ್ರೀ ಜನ್ಮ ಅನ್ನುವಂಥದ್ದೇನಿದೆ ಅಷ್ಟು ಪರಿಶುದ್ಧತೆ, ಅವಳ ಮನಸ್ಥಿತಿ ಅನ್ನುವಂಥದ್ದು. ಅದಕ್ಕೆ ಹೇಳುವಂಥದ್ದೇನು, ಹೆಣ್ಣಿನ ಮನಸ್ಸು ಚಂಚಲತೆ, ಮೀನಿನ ಹೆಜ್ಜೆಯನ್ನಾದರೂ ಕಂಡುಹಿಡಿಬಹುದು, ಹೆಣ್ಣಿನ ಮನಸ್ಸನ್ನು ಕಂಡುಹಿಡಿಲಿಕ್ಕಾಗೋದಿಲ್ಲ. ಯಾಕಂದ್ರೆ ಅವಳಿಗೆ ಆ ರೀತಿ ಯೋಚನೆಗಳು ಬರಬೇಕು ಅಂತ ಕೇಳಿದ್ರೆ ಅವಳಿಗೆ ಇನ್ನು ಜನ್ಮ ಇಲ್ಲ. ಹಾಗಾಗಿ ಅವಳಿಗೆ ಪುನರ್ಜನ್ಮ ಅನ್ನುವಂಥದ್ದೇ ಶಾಸ್ತ್ರದಲ್ಲಿ ಹೇಳಲಿಲ್ಲ. ಆದರೆ ಪುರುಷರಿಗೆ ಹೇಳಿದ್ದಾರೆ ಪುನರ್ಜನ್ಮವನ್ನ. ಹಾಗಾಗಿ ಹೆಣ್ಣಿಗೆ ಕರ್ಮವನ್ನೇ ಹೇಳಲಿಲ್ಲ, ನೀನು ಹೀಗಿರಲೇಬೇಕು ಅನ್ನುವಂಥದ್ದು ಎಲ್ಲೂ ಹೇಳಲಿಲ್ಲ. ನೀ ಪ್ರತಿನಿತ್ಯ ಇದು ಮಾಡು ಅದು ಮಾಡು ಅಂತ ಎಲ್ಲಿ ಹೇಳಿದ್ದಾರೆ? ಯಾವ ಶಾಸ್ತ್ರದಲ್ಲೂ ಸಮೇತ ಉಲ್ಲೇಖ ಇಲ್ಲ. ಆದರೆ ಪುರುಷ ಪ್ರಧಾನವಾಗಿರ್ತಕ್ಕಂಥ ವಿಷಯಗಳಲ್ಲಿ ಅವನಿಗೆ ಕಟ್ಟುಪಾಡುಗಳು ಬಹಳಷ್ಟು ಹೇಳಿದ್ದಾರೆ. ನೀನು ಹೀಗಿದ್ದೀಯಾ ಅಂತ ಹೇಳಿದ್ರೆ ನೀನು ಸಣ್ಣವನ ದೊಡ್ಡವನ, ಆದರೆ ನಿನ್ನನ್ನು ನಂಬಿದವ್ರನ್ನ ನೀನು ಸಾಕುವಂಥ ಯೋಗ್ಯತೆ ನಿಂದು ಅಂತೇಳಿ. ಆದರೆ ಈಗಿನ ಕಾಲಘಟ್ಟದಲ್ಲಿ ಗಂಡ ಸತ್ತೋದ ಹೆಂಡತಿಗೆಲ್ಲ ತ ತಲೆಬಿಸಿ ಬರ್ತದೆ, ಅವಳೇ ಸಾಕಬೇಕು. ಆದರೆ ಅವಳಿಗೆ ಕರ್ಮವೇ ಇಲ್ಲ. ಏನು ಅಂತ ಕೇಳಿದರೆ ನೀನು ಇದಮಿತ್ತಂ, ನೀನು ಹೀಗೆ ಇರಬೇಕು ಅನ್ನುವಂಥದ್ದು ಎಲ್ಲೂ ಉಲ್ಲೇಖ ಇಲ್ಲ. ಅಧರ್ಮ ಕೆಲಸಗಳನ್ನು ಮಾಡಬಾರ್ದು ಅಂತ ಹೇಳಿದ್ದಾರೆ ಬಿಟ್ಟರೆ ಯಾರಾದರೂ ಸತ್ತಾಗ ಸ್ತ್ರೀಯರು ಕೇಶಮುಂಡನ ಮಾಡ್ಲಿಕ್ಕೆ ಹೇಳಲಿಲ್ಲ, ಅಥವಾ ಪೂಜೆ ಪುನಸ್ಕಾರಾದಿಗಳನ್ನು ಪ್ರತಿನಿತ್ಯ ನೀವು ಮಾಡಬೇಕು ಅನ್ನುವಂಥದ್ದು ಹೇಳಲಿಲ್ಲ. ಯಾಕಾಗಿ ಅಂತ ಕೇಳಿದ್ರೆ ಇದು ಒಂದೇ ಕಾರಣ, ಅವಳಿಗೆ ಪುನರ್ಜನ್ಮ ಅನ್ನುವಂಥದ್ದು ಇಲ್ಲ, ಅವಳದು ಕೊನೆಯ ಜನ್ಮ ಅನ್ನುವಂಥದ್ದು.
ಹ್ಮ್
ಹಾಗಾಗಿ ಈ ಪೂರ್ವ ಪುಣ್ಯಸ್ಥಾನ ಅನ್ನುವಂಥ ವಿಚಾರಗಳನ್ನು ವಿಮರ್ಶೆ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಹಾಗೆ ಇಷ್ಟು ನಾವು ಶಾಸ್ತ್ರದಲ್ಲಿ ಇರುವ ಹೇಳಿರುವಂಥ ವಿಷಯಗಳನ್ನು ತೆಕ್ಕೊಂಡ್ವಿ.
ಹ್ಮ್
ಇನ್ನು ಕೆಲವೊಂದೆಲ್ಲ ಈ ಡೋ ಬ ಕೆಲವರೆಲ್ಲ ಮಾಡುವಂಥದ್ದು ನೀವು ನೋಡಿರ್ಬೋದು.
ಹ್ಮ್
ಏನು ಅಂತ ಕೇಳಿದರೆ, ಒಂದಿಷ್ಟು ಬ ಇಲ್ಲಿ ಎದುರುಗಡೆ ಹೀಗೆ ಮಲಗಿಸ್ಬಿಟ್ಟು ಅವರಿಗೆ ಚಿಟಿಕೆ ಹೊಡೆದಾಗ ಮಾಡಿ ಹೋದ ಜನ್ಮದ್ದೆಲ್ಲ ಹೇಳು, ಸ್ಫುರಣೆ ಬರಲಿ ಅನ್ನುವಂಥದ್ದು ಅವ್ರ ಬಾಯಲ್ಲೆಲ್ಲ ಮಾತಾಡಿಸ್ತಾರೆ.
ಹೌದು. ಹಾ ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಏನು ಹೇಳ್ಬೋದು ಅಂತ ಕೇಳಿದರೆ, ಯಾವ ಮನುಷ್ಯನಿಗೂ ಸಮೇತ ತನ್ನ ಪೂರ್ವ ಜನ್ಮದ ನೆನಪು, ವೃತ್ತಾಂತ, ಅದು ಒಂದು ಸಾರಾಂಶ ಅನ್ನುವಂಥದ್ದಾಗಲಿ ಅಥವಾ ಅವನು ಹಿಂದೆ ಮಾಡಿದಂಥದ್ದು ಯಾವುದೇ ಕಾರಣಕ್ಕೂ ಈ ಒಂದು ಜೀವಿತಾವಧಿಯಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು.
ಹ್ಮ್ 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 ಹ್ಮ್
ಯಾಕೆಂದ್ರೆ ನೋಡಿ, ನಾ ಹಿಂದೆ ಹೇಳಿದ್ದೆ, ಹುಟ್ಟಿದಂಥ ಮಗುವಿಗೆ ನನ್ನ ಜನ್ಮ ಯಾಕಾಯಿತು ಅನ್ನುವಂಥ ವಿಷಯವು ಗರ್ಭಾವಸ್ಥೆಯಲ್ಲಿರುವಾಗ ಆ ಮಗುವಿಗೆ ನೆನಪಿರ್ತದಂತೆ. ಆ ಆ ಗರ್ಭಾವಸ್ಥೆಯಲ್ಲಿ ನಾನು ಯಾಕಾಗಿ ಹುಟ್ಟಿದೆ, ನಾನು ಏ ನಾ ಮುಂದೆ ಏನಾಗ್ತೇನೆ, ನನ್ನ ಸಾವು ಯಾವಾಗ ಅಂತ ಆ ಮಗುಗೆ ಗೊತ್ತಿರ್ತದಂತೆ.
ಓ ಹ್ಮ್ ಹ್ಮ್
ಆದರೆ ಈ ತಾಯಿಯ ಗರ್ಭವನ್ನು ಬಿಟ್ಟು ಹೊರಗಿನ ಪ್ರಪಂಚಕ್ಕೆ ಬರುವಂಥ ಸಂದರ್ಭದಲ್ಲಿ ಆ ಮಗುವಿಗೆ ಏನಾಗ್ಬಿಡ್ತದೆ ಅಂತ ಕೇಳಿದರೆ, ಮಗುವಿನ ದೇಹ ಅನ್ನುವಂಥದ್ದು ಹೇಗಿರ್ತದೆ, ಹೀಗೆ ಸಣ್ಣ ದೇಹ, ಆ ಅದೇನಾಗ್ತದೆ ಆ ಮಗುವಿಗೆ ಆ ಬುದ್ಧಿ ಅನ್ನುವಂಥದ್ದೆಲ್ಲ ಅಷ್ಟು ನೆನಪಿನ ಇಟ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್ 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 ಹ್ಮ್
ಆದ್ರಿಂದ ಆ ಮಗುವಿಗೆ ಅದು ಮರ್ತೇ ಹೋಗ್ಬಿಡ್ತದೆ.
ಹ್ಮ್
ಇನ್ನು ಕೆಲವರು ಹೇಳಿರುವಂಥದ್ದು ನೋಡಿರ್ಬೋದು ಅಥವಾ ನೀವು ಫಿಲಮಲ್ಲಿ ನೋಡಿರ್ಬೋದು. ಏನಂತ ಅಂತ ಕೇಳಿದರೆ, ಹೋದ ಜನ್ಮದಲ್ಲಿ ಮಾಡಿದ್ದೆಲ್ಲ ನಮಗೊಂದು ಸ್ವಲ್ಪ ನೆನಪು ಬರ್ತಾ ಹೋಗ್ತದೆ, ಅಥವಾ ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ವಿಷಯಗಳಿನ ಕನಸಿನ ಮುಖಾಂತರವಾಗಿ ಬರ್ತದೆ, ಅಥವಾ ನಾನು ಇಲ್ಲಿ ಯಾವುದೋ ಒಂದು ಜಾಗದಲ್ಲಿ ಓಡಾಡಿದ್ದೇನೆ ಅನ್ನುವಂಥ ಭಾವನೆ ಬರ್ತದೆ.
ಹ್ಮ್ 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 ಈ ಹಿಂದೆ ಓಡಾಡಿದ್ದೀನಿ ಅಂತ ಅನ್ಸುತ್ತೆ.
ಹಾಂ, ಆಮೇಲೆ ಇನ್ನು ಕೆಲವರು ಈಗ ಫಿಲಮಲ್ಲೆಲ್ಲ ನೋಡಿರ್ಬೋದು, ನಾ ಹೋದ ಜನ್ಮದಲ್ಲಿ ಹೂತಾಕಿದ್ದು ಈ ಜನ್ಮದಲ್ಲಿ ತೆಗಿತಾ ಇದ್ದೀನಿ ಅಂತ ಹೇಳಿ.
ಹೌದು. ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಯಾಕಾಗಿ ಅಂತ ಕೇಳಿದರೆ, ಪೂರ್ವ ಜನ್ಮದ ಸ್ಫುರಣೆಗಳು ಅನ್ನುವಂಥದ್ದು ಆ ಮನುಷ್ಯನಿಗೆ ಬರ್ತಾ ಹೋಗ್ತದೆ.
ಹ್ಮ್
ಆ ಒಂದು ಜಾಗದಲ್ಲಿ ವಾಸ ಮಾಡಿದಂಥ ಭಾಸ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ, ನಾನಿಲ್ಲಿ ಪ್ರತಿನಿತ್ಯ ಇಲ್ಲಿ ಬಂದು ಹೋಗ್ತೇನೆ ಅಂತ ಆದರೆ, ಹಾಂ ಇಲ್ಲೊಂದುಂಟು, ಈ ಟೇಬಲ್ ಇಲ್ಲುಂಟು, ಈ ಟೇಬಲ್ಲಿನ ಸ್ಥಿತಿ ಹೀಗಿದೆ ಅನ್ನುವಂಥದ್ದಾದಾಗ ನಾನು ಸುಮಾರು ವರ್ಷ ಆದ ಬಂದ ನಂತರ ನೋಡಿದ್ರೆ ಅವಾಗ ನನಗೆ ಅನ್ನಿಸ್ತದೆ, ಏ ಇಲ್ಲೇನೋ ಬೇರೆ ಇತ್ತಲ್ವಾ, ಇಲ್ಲಿ ಯಾಕೆ ಬದಲಾವಣೆ ಮಾಡಿದ್ದಾರೆ, ಯಾಕಾಗಿ ನನಗೆ ಹಾಗೆ ಅನ್ನಿಸ್ತದೆ ಅಂತ ಕೇಳಿದ್ರೆ ಇಲ್ಲೇನೋ ಬದಲಾವಣೆ ಆಗಿದೆ.
ಹ್ಮ್ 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 ಹ್ಮ್
ಹಾಗೆಯೇ ಮನುಷ್ಯ ಓಡಾಡಿದಂತಹ ಹೋದ ಜನ್ಮದಲ್ಲಿ ಮಾಡಿದಂತಹ ಪಾಪಕರ್ಮಗಳಾಗಿರಬಹುದು, ಅಥವಾ ಅವನು ಜೀವಿತಾವಧಿಯಲ್ಲಿ ಇದ್ದಂತಹ ಸ್ಥಿತಿಗತಿಗಳಾಗಿರ್ಬೋದು, ಅವನು ಮೀಟ್ ಮಾಡುವಂಥ ಜನಗಳಾಗಿರಬಹುದು, ಅವರಲ್ಲಿ ಯಾರಾದರೂ ಪೂರ್ವಜನ್ಮದ ನಂಟು ಕೇವಲ ಸ್ಪರ್ಶ ಮಾತ್ರದಿಂದನೇ ಪೂರ್ವಜನ್ಮದ ನಂಟುಂಟಾಗಬಹುದು ಅನ್ನುವಂಥ ಒಂದು ವಾಕ್ಯ ಇದೆ.
ಹ್ಮ್ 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 ಫಿಲ್ಮಲ್ಲಿ ಹೌದು.
ಕೆಲವ್ರನ್ನ ಫಿಲಮಲ್ಲಿ ನೀವು ನೋಡಿರ್ಬೋದು, ಮುಟ್ಟಿದ ತಕ್ಷಣ ಏನೋ ಒಂಥರ ಆದಾಗ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದರೆ ಆ ಆತ್ಮಗಳು ಅನ್ನುವಂಥದ್ದು ಸೇರಿರ್ತದೆ, ಒಂದು ಜನ್ಮದಲ್ಲಿ ಸೇರಿರ್ತದೆ ಅನ್ನುವಂಥದ್ದು.
ಹ್ಮ್
ಹಾಗಾಗಿ ಈ ಪೂರ್ವ ಪುಣ್ಯಸ್ಥಾನಕ್ಕೆ ಇಷ್ಟು ವಿಶೇಷವಾಗಿರ್ತಕ್ಕಂತಹ ಫಲಗಳು ಅನ್ನುವಂಥದ್ದು. ಹಾಗೆ ಅದರಲ್ಲಿ ಇನ್ನೊಂದು ವಿಷಯವನ್ನು ಹೇಳ್ತಾರೆ, ಪ್ರಜ್ಞಾ ಪ್ರತಿಭಾ ಮೇಧಾ ವಿವೇಕ ಶಕ್ತಿ ಪುರಾತನಂ ಪುಣ್ಯ ಅಂತ ಹೇಳಿದ್ರೆ ಈ ಪ್ರಜ್ಞೆ ಅನ್ನುವಂಥದ್ದು ಅದನ್ನ ಏನು ಹೇಳ್ತಾರೆ ಈಗಿನ ಕಾಲದಲ್ಲಿ ಸಿಕ್ಸ್ತ್ ಸೆನ್ಸ್ ಅಂತ ಹೇಳಿ ಹೇಳ್ತಾರೆ, ಏಳಾಮರಿವು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಹೋದ ಜನ್ಮದಲ್ಲಿ ಮಾಡಿದಂಥದ್ದನ್ನ ಇದು ಕನೆಕ್ಟಿವಿಟಿ ಬರಬೇಕು ಅಂತ ಹೇಳಿದ್ರೆ ಪೂರ್ವ ಪುಣ್ಯಸ್ಥಾನದ ಅದೆಲ್ಲ ಬರೋದು ಹೇಗೆ ಅಂತ ಕೇಳಿದ್ರೆ, ಈ ಮನುಷ್ಯ ಮಾಡಿದಂಥ ಸತ್ಕರ್ಮಗಳು ಅನ್ನುವಂಥದ್ದು ಈ ಜನ್ಮದಲ್ಲೂ ಅದನ್ನೇ ಮಾಡ್ತಾ ಇರ್ತಾನೆ.
ಹ್ಮ್
ಈಗ ನನ್ನ ಪೂರ್ವ ಜನ್ಮದಲ್ಲಿ ನಮ್ಮ ಯಾವುದೋ ಒಂದು ಈ ಇದೇ ಮಂತ್ರವಾದಕ್ಕೆ ಸಂಬಂಧಿತವಾಗಿರುವಂಥ ಕೆಲಸ ಮಾಡಿದ್ರಿಂದನೇ ಈಗ ನಾನು ಓದುವಂಥ ಸಂದರ್ಭದಲ್ಲೇ ನಾನು ಇದಕ್ಕೆ ಬರ್ಬೋದಿತ್ತಲ್ಲ, ಯಾಕೆ ಆ ಸಮಯ ಬಂದಾಗ ನಾ ಈ ವೃತ್ತಿಗೆ ಬಂದಿದ್ದೇನೆ?
ಹ್ಮ್
ಹಾಗಾದರೆ ಟಿ ವಿಗೆ ನಾವೀಗ ಇಲ್ಲಿ ವೀಕ್ಷಕರ ಮುಂದೆ ನಾನೀಗ ಮಾತಾಡ್ತಾ ಇದ್ದೇನೆ, ಇಷ್ಟು ವರ್ಷ ಹಾಗಾದ್ರೆ ನಾನು ಇರಲಿಲ್ವಾ?
ಹ್ಮ್ ಹ್ಮ್
ಇದ್ದೆ. ಆದರೆ ಹೋದ ಜನ್ಮದ ಒಂದು ನಂಟಿದ್ರೆ ಮಾತ್ರ ಈ ಜನ್ಮದಲ್ಲಿ ಅಲ್ಲಿ ಹೋಗಿ ಕುತ್ಕೊಳ್ಳಿಕ್ಕೆ ಸಾಧ್ಯತೆ. ನೀವು ನೋಡಿರ್ಬೋದು, ರಾತ್ರೋ ರಾತ್ರಿ ಯಾರೋ ಒಬ್ರು ಸೌಕಾರರಾದ್ರು, ಟೀ ಮಾರ್ಕೊಂಡಿದ್ದವನೆಲ್ಲ ಮೇಲ್ ಬಂದ್ಬಿಟ್ಟ ಅಂತ ಹೇಳಿದ್ರೆ ಅದು ಅವನ ಆ ಜನ್ಮದಲ್ಲಿ ಆ ಸಂದರ್ಭದಲ್ಲಿ ಮಾಡಿದಂತಹ ಸುಕೃತಗಳು ಅಂತ ಹೇಳಿದ್ರೆ ಒಳ್ಳೆಯ ಕೆಲಸಗಳು ಅನ್ನುವಂಥದ್ದೇನಾಗ್ತದೆ, ಈ ಒಂದು ಜನ್ಮದಲ್ಲಿ ಆ ಸಮಯ ಅನ್ನುವಂಥದ್ದು ಬ ಬರ್ತಿದ್ದಾಗೆ ಅವನನ್ನು ಎಲ್ಲಿಗೋ ತಗೊಂಡೋಗಿ ಬಿಟ್ಬಿಡ್ತದೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಈಗ ಕೆಲವ್ರನ್ನೆಲ್ಲ ನೋಡಿರ್ಬೋದು, ವೈಭವದಿಂದ ಮೆರೆದ್ರು ಕೆಲವರೆಲ್ಲ, ಮೆರೆದಂಥವರೆಲ್ಲ ಇವತ್ತು ಜೈಲಿನಲ್ಲಿ ಕಂಬಿ ಎಣಿಸ್ತಾ ಇದ್ದಾರೆ ಅಂತ ಕೇಳಿದ್ರೆ ಅದಕ್ಕೂ ಕಾರಣ ಅಲ್ಲೇ ತಗೊಳ್ಬೇಕು.
ಹೌದು. ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದ್ರೆ ಅವನಿಂದ ಭಗವಂತ ಮಾಡಿಸೋದು ಎಷ್ಟೊಂದು ಸಣ್ಣ ಕೆಲಸ, ಎರಡು ನಿಮಿಷದ ಕೆಲಸ, ಏನೋ ಒಂದು ತಪ್ಪನ್ನು ಮಾಡಿಸಿ ಬಿಡ್ತಾನೆ.
ಹ್ಮ್ ಹ್ಮ್
ಆದರೆ ಅದು ಯಾಕಾಗಿ ಅಂತ ಕೇಳಿದ್ರೆ, ತಗೋ ನೀ ಹೋದ ಜನ್ಮದಲ್ಲಿ ಮಾಡಿದಂಥದ್ದು ಈಗ ಅನುಭವಿಸ್ ನೀನು ಅಂತ ಹೇಳಿ ಕೊಡ್ತಾನಂತೆ.
ಹ್ಮ್ ಹ್ಮ್
ಹಾಗಾಗಿ ಈ ಪೂರ್ವ ಪುಣ್ಯಸ್ಥಾನ ಅನ್ನುವಂಥದ್ದು ಹಾಗೆ ಈ ಚಿಂತನೆಗಳು ಬರುವಂಥದ್ದೆಲ್ಲ ಯಾಕಾಗಿ ಅಂತ ಕೇಳಿದರೆ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪುನರ್ಜನ್ಮಕ್ಕೆ ಅಷ್ಟು ಅರ್ಥವ್ಯವಸ್ಥೆಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ವಿಷಯಗಳನ್ನು ನಾವಿಲ್ಲೆಲ್ಲ ಗಮನಿಸ್ತಾ ಹೋಗ್ತೇವೆ.
ಹ್ಮ್ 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 ಹ್ಮ್
ಇನ್ನೊಂದು ದೃಷ್ಟಿಕೋನದಲ್ಲೂ ನೋಡಿದಾಗ ಆಗಲೇ ಮದುವೆ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಏನು ಅಂತ ಕೇಳಿದರೆ, ಹೋದ ಜನ್ಮದಲ್ಲಿ ಯಾರನ್ನೋ ಮದುವೆ ಆಗಬೇಕು ಅಂತಿದ್ದಿದ್ದು ಈ ಜನ್ಮದಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ಏನಾಗತ್ತೆ ಅಂತ ಕೇಳಿದ್ರೆ, ಹಾಗಾದ್ರೆ ಗುರುಜಿ ಆ ಅವ್ರು ಅವ್ರವರಿಗೆ ಕಾಯ್ತಿರ್ತಾರಾ ಅಥವಾ ಅವ್ರು ಆ ಒಂದು ಮದುವೆ ಆಗೋ ತನಕನೂ ಕಾಯ್ತಿರ್ತಾರಾ, ಅಲ್ಲಿ ತನಕ ಬೇರೆ ಮದುವೆ ಆಗ್ಬಿಟ್ರೆ ಅಂತ ಕೇಳ್ಬೋದು.
ಹ್ಮ್ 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 ಹ್ಮ್
ಆದರೆ ಕೆಲವ್ರದ್ದು ಈಗ ಡೈವರ್ಸ್ ಆಗುವಂಥದ್ದು ನೋಡಿರ್ಬೋದು ನಾವು.
ಹ್ಮ್ ಹ್ಮ್ ಹೌದು.
ದ್ವಿಕಳತ್ರ ಯೋಗ ಅಂತ ಹೇಳಿ ಒಂದು ಪದವನ್ನು ನಾನು ಬಳಸ್ತೇನೆ.
ಹ್ಮ್ ಹ್ಮ್
ದ್ವಿಕಳತ್ರ, ತ್ರಿಕಳತ್ರ, ಚತುರ್ಕಳತ್ರ, ಬಹುಕಳತ್ರ ಯೋಗ ಅಂತ ಹೇಳಿ.
ಹ್ಮ್
ಯಾಕೆ ಬಹುಕಳತ್ರ ಎಲ್ಲ ಯೋಗ ಬೇರೆ ಬೇರೆ ಇದರಲ್ಲಿ ನೋಡ್ಬೋದು ನಾವು.
<laughs> ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ ಏನಾಗ್ತದೆ ಅಂತ ಕೇಳಿದರೆ, ಆ ಒಂದು ಆಸೆ ಪಟ್ಟಂಥ ವ್ಯಕ್ತಿಯ ಜೊತೆಗೆ ಇವನು ಸ್ವಲ್ಪ ಕಾಲ ಮದುವೆ ಆಗಿ ನಂತರದಲ್ಲಿ ಡೈವರ್ಸ್ ಆಗ್ತದೆ. ಯಾಕೆ ಅಂತ ಕೇಳಿದರೆ, ಅವನ ಆ ಜನ್ಮದಲ್ಲಿ ಮಾಡಿದಂಥ ಪಾಪ ಪುಣ್ಯಗಳಾಗಿರಬಹುದು, ಪುಣ್ಯಾಂಶದ ಕೆಲಸ ಎಷ್ಟು ಪ್ರಮಾಣದ್ದಿರ್ತದೆಯೋ ಈ ಜನ್ಮದಲ್ಲಿ ಅಷ್ಟು ಕಾಲ ಅವ್ರ ಜೊತೆ ಇರ್ತಾನೆ.
ಹ್ಮ್
ಅಲ್ಲಿಗೆ ಅವನು ಕೇಳಿದಂಥದ್ದಾಯ್ತಾ, ಮತ್ತೆ ಅವಳ ಕೆಲಸವೂ ಆಯಿತು, ಹೋಗಿ ಬಿಡ್ತಾನೆ. ಆ ಹುಡುಗಿಯೋ ಅಥವಾ ಆ ಹುಡುಗನೋ ಮದುವೆ ಆದ ನಂತರದಲ್ಲಿ ಮರಣವನ್ನು ಹೊಂದಿ ಆ ಒಂದು ಆಸೆ ಅನ್ನುವಂಥದ್ದು ಆಯ್ತಾ, ಆ ಬಂದಂಥ ಕೆಲಸ ಮುಗೀತಾ ಹೋಗ್ಬಿಡೋದು.
ಹ್ಮ್
ಈಗ ನಾನು ಇಲ್ಲಿಗೆ ಬಂದ್ಬಿಟ್ಟು ನನ್ನ ಕಾರ್ಯಕ್ರಮ ಎಷ್ಟುಂಟೋ ಅಷ್ಟು ಮಾಡಿ ನಾನು ಹೊರಟು ಬಿಡ್ತೇನೆ, ಅಥವಾ ನಾನು ಬೆಳಗ್ಗಿಂದ ಸಂಜೆ ತನಕ ಬಂದ್ಬಿಟ್ಟು ಇಲ್ಲಿ ಯಾರ ಜೊತೆ ಇರ್ಲಿಕ್ಕೆ ಆಗಲ್ಲ, ಇರ್ತೀನಿ ಅಂದರೆ ಬಿಡುವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅಂತಲ್ಲ, ಯಾವುದೇ ನಮ್ಮ ಕೆಲಸ ಆಗ್ತಿದ್ದಾಗೆ ಇಲ್ಲಿ ಬ ಇರ್ಲಿಕ್ಕೆ ಬಿಡೋದಿಲ್ಲ.
ಖಂಡಿತ ಗುರುಜಿ. ಇನ್ನು ಈ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳನ್ನ ಈ ಜನ್ಮದಲ್ಲೇ ಅನುಭವಿಸೋಕೆ ಸಾಧ್ಯವಾಗೋದಿಲ್ವಾ ಹೇಗೆ?
ಸಾಧ್ಯವಾಗ್ತದೆ. ಈಗ ನೋಡಿ, ನಾ ಈ ಜನ್ಮದಲ್ಲಿ ಮಾಡಿದಂಥ ಪಾಪಕರ್ಮಗಳು ಖಂಡಿತವಾಗೂ ಈ ಜನ್ಮದಲ್ಲಿ ಅನುಭವಿಸಲೇಬೇಕು.
ಹ್ಮ್ ಹ್ಮ್ ಹ್ಮ್
ಆದರೆ ಮಹಾಪಾತಕಗಳು, ಈಗ ನನ್ನ ಮದುವೆ ಆಗೋಗಿದೆ, ನಾನೀಗ ಯಾವುದೋ ಒಂದು ಒಳ್ಳೆ ಸುಂದರವಾಗಿರುವಂಥ ಹುಡುಗಿಯನ್ನ, ಅಯ್ಯೋ ನಾನು ಇವಳನ್ನ ಮದುವೆ ಆಗಬೇಕಿತ್ತು ಅನ್ನುವಂಥ ಮಾನಸಿಕ ಸ್ಥಿತಿಗತಿಗಳು ನನಗೆ ಬಂದು ದೇವರೇ ಈ ಥರದ್ದೊಂದು ಕೊಡಬಾರ್ದಿತ್ತ ಅನ್ನುವಂಥ ಸ್ಥಿತಿಯನ್ನು, ಅಥವಾ ಯಾರೋ ಒಬ್ಬ ಶ್ರೀಮಂತವಾಗಿರ್ತಕ್ಕಂಥ ವ್ಯಕ್ತಿ, ನೋಡು ಅವನು ಎಷ್ಟು ಚಂದ ಇದ್ದಾನೆ, ದೇವರೇ ನನಗೂ ಆ ಜೀವನ ಯಾಕೆ ಕೊಡಲಿಲ್ಲ, ನನಗೆ ಇನ್ನೊಂದು ಜನ್ಮ ಅಂತ ಕೆಲವರು ಮಾತನ್ನು ನೀವು ಕೇಳಿರ್ಬೋದು.
ಹ್ಮ್ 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 ಮುಂದಿನ ಜನ್ಮ ಅಂತಿದ್ರೆ ಇವ್ರ ತರ ಹುಟ್ಟೋಣ ಅಂತ.
ಅಲ್ಲಲ್ಲೇ ಉತ್ತರ ಇರ್ತದೆ, ನಾವು ಗಮನಿಸೋದಿಲ್ಲ. ಇದ್ರೆ ನನಗೆ ಈ ಥರ ಹುಟ್ಟಬೇಕು ಅಂತ ಅಲ್ಲಿಗೆ ನಾವು ದೇವ್ರ ಹತ್ರ ಅಪ್ಲಿಕೇಶನ್ ಹಾಕಿದ ಲೆಕ್ಕ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಂತಹ ವಿಷಯಗಳು ಮಾತ್ರ ಮತ್ತೆ ಪುನರ್ಜನ್ಮಕ್ಕೆ ಕಾರಣವಾಗ್ತದೆ ಅಂತ ಹೇಳಿ.
ಹ್ಮ್ ಹ್ಮ್
ಹಾಗಂತ ಸ್ತ್ರೀಯರಿಗೆ ಪುನರ್ಜನ್ಮ ಇಲ್ಲ ಅನ್ನುವಂಥದ್ದಿಲ್ಲ. ಈ ಒಂದು ಜನ್ಮದಲ್ಲಿ ಅವರು ಇಟ್ಟಂಥ ಆಸೆಗಳು ಅಥವಾ ಅವರಿಟ್ಟಂಥ ಸಂಕಲ್ಪಾದಿಗಳು ಅನ್ನುವಂಥದ್ದೇನಾಗ್ತದೆ, ಪುನಃ ಪುನರ್ಜನ್ಮಕ್ಕೆ ಕಾರಣ ಆಗ್ತದೆ.
ಹ್ಮ್ ಹ್ಮ್
ಪಾರ್ವತಿಯೇ ಒಮ್ಮೆ ಸತಿ ದೇವಿಯೇ ತನ್ನ ತ ದಕ್ಷಯಜ್ಞ ಮಾಡುವಂಥ ಯಜ್ಞದಲ್ಲಿ ಹೋಗಿ ಅಲ್ಲಿ ಇದ್ರ ಮೇಲೆ ಇದು ಮಾಡಿಬಿಡ್ತಾಳೆ, ಏನು ಬ ಹೋಮದ ಕುಂಡದಲ್ಲಿ ಬಿದ್ದು ತನ್ನ ದೇಹವನ್ನು ತ್ಯಾಗ ಮಾಡಿಬಿಡ್ತಾಳೆ.
ಹ್ಮ್ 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 ಹ್ಮ್
ಆಮೇಲೆ ಶಿವ ಎತ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಬಾಣ ಬಿಟ್ಟು ಅದು ನಾಲ್ಕು ಕಡೆ ಒಂದು ಒಂದು ಐವತ್ನಾಲ್ಕು ಕಡೆ ಬೀಳ್ತದೆ, ಅವೆಲ್ಲವೂ ಶಕ್ತಿಪೀಠ ಆಗ್ತದೆ.
ಹ್ಮ್ ಹ್ಮ್
ಅದೆಲ್ಲ ನಮಗೆ ಗೊತ್ತಿರುವಂಥ ವಿಷಯ. ಅದಾದ ನಂತರದಲ್ಲಿ ಪರ್ವತರಾಜನ ಮಗಳಾಗಿ ಮತ್ತೆ ಪುನರ್ಜನ್ಮವನ್ನು ಪಡೆದು ಮತ್ತೆ ಶಿವನನ್ನು ಮದುವೆ ಆಗ್ತಾಳೆ.
ಹ್ಮ್
ಅಲ್ಲಿಗೆ ಅಲ್ಲಿಯೂ ಸಮೇತ ನೀವು ಕೇಳ್ಬೋದು, ಗುರುಗಳೇ ಹೆಣ್ಣಿನ ಬಗ್ಗೆ ಅಷ್ಟೆಲ್ಲ ಹೇಳಿದ್ರೆ ಹಾಗಾದ್ರೆ ಈಗ ಪುನರ್ಜನ್ಮ ಆಯ್ತಲ್ಲ.
ಹ್ಮ್
ಆದರೆ ಅವಳು ಇಟ್ಟಂಥದ್ದೇನೋ ಏಳು ಜನ್ಮ ಅನ್ನುವಂಥದ್ದಿದ್ರು ನನಗೆ ಶಿವನನ್ನೇ ಪತಿಯನ್ನಾಗಿ ಪಡಿಬೇಕು ಅನ್ನುವಂಥ ಇಟ್ಟಂಥ ಸಂಕಲ್ಪ, ಮಾಡಿದಂಥ ತಪಸ್ಸು ಆ ಒಂದು ಪರ್ವತರಾಜನ ಮಗಳಾಗಿ ಅವಳಿಗೆ ಹುಟ್ಟಲಿಕ್ಕೆ ಕಾರಣ ಆಯಿತು.
ಶಿವನೇ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಪುನರ್ಜನ್ಮ ಅನ್ನುವಂಥದ್ದು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮಾತ್ರ ಇರುವಂಥದ್ದು, ಬೇರೆ ಯಾವ ಕಪೋಲಕಲ್ಪಿತವಾಗಿರುವಂಥ ಧರ್ಮವೇ ಇಲ್ಲ.
ಹ್ಮ್
ಈಗೇನು ಅಂತ ಕೇಳಿದ್ರೆ, ನಾನು ನಿಮ್ಮನ್ನು ತುಂಬ ಅವಹೇಳನ ಮಾಡ್ತಾ ಇದ್ದೇನೆ, ಅಥವಾ ನಿಮ್ಮನ್ನು ಬ ನಾನೇನೋ ಒಬ್ಬ ಬ್ರಾಹ್ಮಣ ಅಥವಾ ನಾನೇನೋ ಒಂದು ವೃತ್ತಿಯಲ್ಲಿದ್ದೇನೆ ಅಂತ ನಿಮ್ಮನ್ನು ತುಂಬ ಅವಹೇಳನ ಮಾಡ್ತಾ ಇದ್ದೆ ಅಂತ ಆದರೆ ನೀವೇನು ಮಾಡ್ತೀರಾ?
ಹ್ಮ್ ಹ್ಮ್
ಶೇ, ಈ ಜಗತ್ತು ನನ್ನನ್ನು ಇಷ್ಟು ನೀಚವಾಗಿ ನೋಡ್ತಿದೆ ಅಂತ ಆದರೆ ನನಗಿದು ಯಾವುದು ಬೇಡ, ನಾನು ದೂರ ಉಳಿದು ಜೀವನವನ್ನು ಮಾಡ್ತೇನೆ ಅಂತ ಹೇಳಿದಾಗ ನೀವೇ ಒಂದು ಹೊಸ ಧರ್ಮವನ್ನು ಹುಟ್ಟಾಕ್ಬೋದು.
ಹ್ಮ್
ಆದರೆ ಅದಕ್ಕೆ ಆಧಾರ ಅನ್ನುವಂಥದ್ದು ಇರೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನೋಡಿ, ಇಲ್ಲೆಲ್ಲ ಗೋಕರ್ಣದಲ್ಲಿ ಒಂದು ಹೆಂಗಸು ವಾಸ ಮಾಡ್ತಿತ್ತಂತೆ ಎಷ್ಟೋ ವರ್ಷಗಳ ಕಾಲ.
ಹೌದೌದು, ರಷ್ಯಾದವ್ರು. ಹಾ.
ಯಾಕಾಗಿ ಅಂತ ಕೇಳಿದ್ರೆ ಆ ಒಂದು ಜನ್ಮ ಅವಳಿಗೆ ಅದೇ ರೀತಿಯಾಗಿ ಬದುಕಬೇಕು ಅನ್ನುವಂಥದ್ದು.
ಹ್ಮ್
ಎಷ್ಟೋ ಈಗ ಈಗೀಗ ಗಣನೆಗೆ ಅದೆಲ್ಲ ಬರ್ತಿದೆ ಬಿಟ್ರೆ, ಎಷ್ಟೋ ಜನ ವಾಸ ಮಾಡುವಂಥವ್ರು ಈ ವೆಸ್ಟರ್ನ್ ಘಾಟ್ಸ್ ಅಂತ ಏನು ಹೇಳ್ತೇವೆ, ಉಡುಪಿ ಕುಂದಾಪುರ ಈ ಕಡೆ ಅಲ್ಲಿರುವಂಥ ಕಾಡಿನಲ್ಲಿ ನೀವು ಹುಡುಕ್ತಾ ಹೋದ್ರಿ ಅಂತಾದರೆ ಕಿಲೋಮೀಟ್ರಿಗೆ ಒಬ್ಬೊಬ್ರು ಆ ಥರದವ್ರು ಸಿಗ್ತಾರೆ.
ಹ್ಮ್ ಹ್ಮ್
ಯಾರು ಒಳಗಡೆ ಹೋಗುವಂಥ ಧೈರ್ಯ ಮಾಡೋದಿಲ್ಲ.
ಹ್ಮ್
ಅವರಿಗೆ ಮೊಬೈಲ್ ಅಂದರೆ ಗೊತ್ತಿರೋದಿಲ್ಲ. ಅವ್ರೇನು ಅಂದರೆ ಕಾಡು ಮನುಷ್ಯರೆಲ್ಲ ಹೇಗಿರ್ತಾರೆ, ಅವ್ರಿಗೆ ಮೊಬೈಲ್ ಗೊತ್ತಿಲ್ಲ, ಅವ್ರಿಗೆ ಟಿ ವಿ ಗೊತ್ತಿಲ್ಲ, ಎಂಥದೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಾಡಿನಲ್ಲಿ ಸಿಗುವಂಥ ವಸ್ತುಗಳನ್ನು ಬ ತೆಗೆದುಕೊಂಡು ಅವರು ಜೀವನ ಮಾಡ್ತಾ ಇರ್ತಾರೆ. ಅವ್ರಿಗೆ ವಿಶೇಷವಾಗಿರುವಂಥ ಶಕ್ತಿ ಹೇಳ್ಬೋದು, ಅಯ್ಯೋ ಅವ್ರಿಗೆ ಏನೇನೋ ಶಕ್ತಿ ಇರುತ್ತಪ್ಪ, ಹಾಗೆ ಏನು ಶಕ್ತಿ ಇರೋದಿಲ್ಲ.
ಹ್ಮ್
ನಾವು ನಿನ್ನೆ ನಿನ್ನೆಯ ಟಾಪಿಕ್ನಲ್ಲಿ ಮಾತಾಡ್ತಾ ಇದ್ವಿ, ಆಯುರ್ವೇದಕ್ಕೂ ಹಾಗೆ ಜ್ಯೋತಿಷ್ಯಕ್ಕೂ ಸಂಬಂಧ ಇದೆಯಾ ಅಂತ ಹೇಳಿ.
ಹ್ಮ್ ಹ್ಮ್
ಕೇವಲ ಈಗ ನಾವು ಕೆಲವೊಂದೆಲ್ಲ ಭಸ್ಮತಾಡನಾದಿಗಳನ್ನೆಲ್ಲ ಮಾಡ್ತೇವೆ, ಹಿಂದೆ ಹೇಳ್ತಿದ್ರಿ ಅಥವಾ ಫಿಲಮಲ್ಲಿ ತೋರಿಸ್ಬೋದು, ಈ ಭಸ್ಮ ತೆಗೆದು ಈಗ ಹಾಕಿದ್ರು ಕೂಡಲೇ ಅವನು ಮೂರ್ಛೆ ಹೋಗ್ಬಿಡ್ತಾನೆ ಅಂತ. ಅದಕ್ಕೂ ಆಯುರ್ವೇದದಲ್ಲಿ ಕೆಲವೊಂದು ಗಿಡಮೂಲಿಕೆಗಳನ್ನು ಹೇಳಿದ್ದಾರೆ. ಆ ಒಂದು ಗಿಡಮೂಲಿಕೆಗಳನ್ನ ಕೇವಲ ಸ್ಮೆಲ್ ತಗೊಂಡ್ರೆ ಸಾಕಂತೆ ನಮ್ಮ ಬುದ್ಧಿ ಅನ್ನುವಂಥದ್ದು ಭ್ರಮಣೆ ಆಗುವಂಥದ್ದು ಇರ್ತದೆ. ದತ್ತೂರ ಪುಷ್ಪ ಅಂತೇಳಿ ಹೇಳ್ತಾರೆ, ಅದು ವಿಶೇಷವಾಗಿರ್ತಕ್ಕಂತಹ ಫಲ ಅಂದ್ರೆ ಶಕ್ತಿಯ ಉಳ್ಳಂಥದ್ದು. ಅದರ ಕೆಲವೊಂದು ವಸ್ತುಗಳನ್ನ ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಬುದ್ಧಿ ಅನ್ನುವಂಥದ್ದು ಬೇರೆ ರೀತಿಯಾಗಿ ಓಡ್ತದಂತೆ. ಅಂತ ಹೇಳಿದ್ರೆ ನಾವು ಬೇರೆ ಪ್ರಪಂಚ ಏನೋ ಸ್ಫುರಣೆ ಆಗ್ತಿದೆಯೇನೋ ಅನ್ನುವಂಥದ್ದು ಹೇಗಾಗ್ತದೆ ಅಂತ ಕೇಳಿದ್ರೆ, I C ಯುದಲ್ಲಿ ಇದ್ದಂಥ ವ್ಯಕ್ತಿಗೆ ಏನಾಗ್ತದೆ, ಎಲ್ಲೋ ದೊಡ್ಡದೇನೋ ಆಗ್ತಾ ಇದೆ, ಅದು ಇದ್ದಕ್ಕಿದ್ದಂಗೆ ಸಣ್ಣದಾಗ್ತದೆ, ಅವನ ಭಾವನೆಗಳು ಹಾಗಿರ್ತದಂತೆ. ಅಥವಾ ನಮಗೆ ರೋಗ ಇದ್ದಾಗಲೂ ಅಷ್ಟೇ, ನಾವೇನು ವೀಕ್ ಆಗಿಬಿಟ್ಟಿರ್ತೇವೆ, ಈಗಿರುವಷ್ಟು ಬುದ್ಧಿ ಆ ಓಡೋದಿಲ್ಲ ರೋಗ ಇರುವಂತಹ ಸಂದರ್ಭದಲ್ಲಿ. ಯಾಕಾಗಿ ಅಂತ ಕೇಳಿದ್ರೆ, ಮನುಷ್ಯ ಸ್ತೂಪ ಅವಸ್ಥೆ ಅಂತ ಹೇಳಿದ್ರೆ ಆ ಒಂದು ಸಂದರ್ಭದಲ್ಲಿ ಮನಸ್ಸು ಮತ್ತೆ ಅವನ ಮೆದುಳು ಅನ್ನುವಂಥದ್ದು ಏನಾಗ್ತಿದೆ ಅಂತ ಕೇಳಿದ್ರೆ ಹೊರಗಿನ ಬಾಹ್ಯ ಪ್ರಪಂಚದಿಂದ ಹೊರಗ ಒಳಗಡೆ ಬಂದ್ಬಿಟ್ಟಿರ್ತದೆ. ಈ ಮನುಷ್ಯನ ಆತ್ಮಕ್ಕೂ ಆ ಒಂದು ಚಿಂತನೆಗೂ ಯಾವಾಗ ಕನೆಕ್ಟಿವಿಟಿ ಅನ್ನುವಂಥದ್ದಾಗ್ತದೆ, ಈ ರೀತಿ ಚಿಂತನೆಗಳೆಲ್ಲ ಬರ್ತಾ ಹೋಗ್ತದಂತೆ. ಮನುಷ್ಯನ ಮೆದುಳಿನಲ್ಲಿ ಸಾಯುವಂತಹ ಸಂದರ್ಭದಲ್ಲಿ, ಹುಟ್ಟುವಂತಹ ಸಂದರ್ಭದಲ್ಲಿ ಒಂದು ದ್ರವ ಅನ್ನುವಂಥದ್ದು ರಿಲೀಸ್ ಮಾಡ್ತದಂತೆ. ಅದರಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ ಪೂರ್ವ ಜನ್ಮದ ಎಲ್ಲ ವಿಷಯಗಳು ಅವನಿಗೆ ಗೊತ್ತಾಗುವಂತೆ ಮಾಡ್ತದಂತೆ. ಎಷ್ಟೋ ವಿಷಯಗಳನ್ನ ನೀವು ಈ ನರತಜ್ಞರು ಅಥವಾ ಈ ಮೆದುಳಿಗೆ ಸಂಬಂಧಿತವಾಗಿರುವಂಥ ತಜ್ಞರನ್ನ ಕರೆದು ಈ ವಿಷಯವನ್ನು ನೀವು ಪ್ರಸ್ತಾಪ ಮಾಡಿದ್ರಿ ಅಂತಾದರೆ ಅವರು ಇದೆಲ್ಲವನ್ನ ವಿಸ್ತಾರವಾಗಿ ಹೇಳ್ತಾರೆ. ಇಂತಹ ವಿಷಯಗಳೆಲ್ಲವನ್ನು ನಾವು ಚಿಂತನೆ ಮಾಡುವಂಥದ್ದೇನು ಅಂತ ಕೇಳಿದ್ರೆ ಈ ಪೂರ್ವ ಪುಣ್ಯಸ್ಥಾನದಿಂದ. ಪೂರ್ವ ಅಂತ ಹೇಳಿದ್ರೆ ಪೂರ್ವದಲ್ಲಿ ಮಾಡಿದಂತಹ ಪುಣ್ಯಸ್ಥಾನವನ್ನು ಚಿಂತನೆ ಮಾಡುವಂಥದ್ದು ಈ ಎಲ್ಲ ವಿಷಯಗಳಿಂದ. ಆದ್ರಿಂದ ಸಣ್ಣ ಸಣ್ಣ ಕರ್ಮಗಳಿಗೆ ನಾವು ಈ ಜೀವಿತಾವಧಿಯಲ್ಲಿ ಈ ಒಂದು ಜನ್ಮದಲ್ಲಿಯೇ ನಾವು ಕಷ್ಟವನ್ನ ಅನುಭವಿಸಿ ಅದನ್ನ ನಾವು ಇದು ಮಾಡ್ಕೊಂಡು ಬಿಡ್ತೇವೆ. ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಮಾಡಿದಾಗ ಈ ಜನ್ಮ ಸಾಲಲ್ಲ ನಿಂಗೆ, ಇನ್ನೊಂದು ಜನ್ಮ ತಗೋ, ಅಲ್ಲಿ ಅನುಭವಿಸಿದನ್ನು ಪರಿಹಾರ ಮಾಡು. ಹೇಗೆ ಸಾಲ ಕೊಟ್ಟವ್ರು ಏನ್ ಮಾಡ್ತಾರೆ, ಒಂದಿನ ನೋಡ್ತಾರೆ, ಎರಡನೇ ದಿನ ನೋಡ್ತಾರೆ, ಮೂರನೇ ದಿನ ಅವನನ್ನು ತಗೊಂಡೋಗಿ ಮನೇಲಿ ಇಟ್ಕೊಂತಾರೆ, ಇಲ್ಲಿ ತೀರಿಸಿ ಆಮೇಲೆ ನೀನು ಹೊರಗಡೆ ಹೋಗಪ್ಪ ಅಂತೇಳಿ ಹೇಳ್ತಾರೆ. ಅಥವಾ ಅವ್ನು ಮಾಡಿದಂಥ ಕೊಲೆಗೆ ಜೀವಿತಾವಧಿ ತನಕನೂ ಸಮೇತ ಶಿಕ್ಷೆಯನ್ನು ಕೊಡ್ತಾರೆ. ಯಾಕಾಗಿ? ಈ ಪೂರ್ವಪುಣ್ಯಸ್ಥಾನ ಮಾಡಿದಂಥ ಕರ್ಮಕ್ಕೇನೆ. ಕೆಲವರಿಗೆ ನೀವು ಹೇಳಿರ್ಬೋದು, ನೀವು ನೋಡಿರ್ಬೋದು, ಜೀವ ಜೀವಾವಧಿ ಶಿಕ್ಷೆ ಅನುಭವಿಸೋರು ಎಷ್ಟೋ ಜನ ಇದ್ದಾರೆ. ಅದೇನು ಈ ಜನ್ಮದಲ್ಲಿ ಮಾಡಿದಂಥ ಪಾಪವನ್ನೇ ಅನುಭವಿಸ್ತಾ ಇರೋದವರು. ಹಾಗಾಗಿ ಕೆಲವೊಂದು ಅಪರಾಧಗಳಿಗೆ ಪರಿಹಾರ ಅನ್ನುವಂಥದ್ದು ಇಲ್ಲ. ಆ ಅಪರಾಧಗಳು ಅನ್ನುವಂಥದ್ದು ಈ ಜನ್ಮದಲ್ಲಿ ತೀರಿಸಿ ಹೋಗಬೇಕು ಅಂತೇಳಿ, ಇನ್ ಕೆಲವೊಂದು ಮುಂದಿನ ಜನ್ಮದಲ್ಲಿ ಹುಟ್ಟಿ. ನಚಿಕೇತನ ಕಥೆಯನ್ನು ನೀವು ಕೇಳಿರ್ಬೋದು. ಅವನಿಗೆ ಸಣ್ಣ ವಯಸ್ಸಿನಲ್ಲೇ ಭಗವಂತ ಅನುಗ್ರಹ ಮಾಡ್ದ. ಏನು ಅಂತ ಕೇಳಿದ್ರೆ ಅತಿ ಸಣ್ಣ ವಯಸ್ಸಿಗೆ ಭಗವಂತ ಅನ್ನುವಂಥದ್ದು ಅನುಗ್ರಹ ಮಾಡ್ದ. ಅದು ಹೇಗೆ ಕಾರಣ ಅಂದ್ರೆ ಹೋದ ಜನ್ಮದಲ್ಲಿ ಮಾಡಿದಂಥ ಸುಕೃತಗಳು. ಹಾಗಾಗಿ ಪೂರ್ವ ಪುಣ್ಯಸ್ಥಾನಕ್ಕೆ ವಿಶೇಷವಾಗಿರ್ತಕ್ಕಂಥ ಫಲ ಇದೆ.
ಖಂಡಿತ ಗುರುಜಿ, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಅದಕ್ಕೂ ಮುನ್ನ ಒಬ್ರು ಕಾಲರ್ ಇದ್ದಾರೆ, ಅರ್ಜುನ್ ಅಂತ ಬೈಲಹೊಂಗಲದಿಂದ. ನಮಸ್ತೆ.
ಹಾ ನಮಸ್ತೆ ರೀ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಅದ ಮೊಮ್ಮಗಳ ಬಗ್ಗೆ ಕೇಳಬೇಕಿದ್ರ.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಎಂಟು ಹನ್ನೆರಡು ಎರಡ್ ಸಾವಿರದ ಆರು.
ಎಂಟು ಹನ್ನೆರಡು ಎರಡ್ ಸಾವಿರದ ಆರು. ಟೈಮಿಂಗ್ಸ್ ಹೇಳಿ.
ಟೈಮಿಂಗ್ ಹತ್ತು, ಬೆಳಗ್ಗೆ ಹತ್ತು ಗಂಟೆ.
ಬೆಳಿಗ್ಗೆ ಹತ್ತು ಗಂಟೆ. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ.
ನಮಸ್ತೆ ಗುರುಜಿ ಅವರೇ.
ಹಾ ಹೇಳಿ. ಬೆಳಗ್ಗೆ ಎಂಟು ಹತ್ತಲ್ವಾ?
ಹಾಂ, ಇಲ್ರಿ, ಹತ್ತು ಗಂಟೆ ರೀ.
ಹತ್ತು ಗಂಟೆ
ಹತ್ತು ಗಂಟೆ. ಓಕೆ, ಏನು ವಿಷಯವನ್ನು ಕೇಳಬೇಕಿತ್ತು?
ಹಾಂ, ಅವು ಶಿಕ್ಷಣ ಇದ್ರ ಬಗ್ಗೆ, ಆರೋಗ್ಯದ ಬಗ್ಗೆ ಹೇಳ್ಬೇಕು.
ಶಿಕ್ಷಣ ಮತ್ತು ಆರೋಗ್ಯ.
ಹೌದು ರೀ.
ಬೆಳಗ್ಗೆನ ಸಂಜೆನ ಹೇಳಿದ್ ನೀವು?
ಬೆಳಿಗ್ಗೆ.
ಬೆಳಗ್ಗೆ.
ಬೆಳಗ್ಗೆ.
ಪುನರ್ವಸು ನಕ್ಷತ್ರವಾ?
ಏನು ಅದನ್ನ ಅಷ್ಟು ನೋಡಿಲ್ರಿ ನಾವ್ರಿ. ಹ್ಞೂ,
ಜಾತಕವನ್ನು ಬರ್ಸಿದ್ದೀರಾ ಅವಳದು?
ಇನ್ನೂ ಇಲ್ರಿ.
ಹಾಂ, ಅವಳದು ಶಿಕ್ಷಣ ಮತ್ತು ಆರೋಗ್ಯವಾ?
ಹೌದು ರೀ.
ನೋಡಿ, ಒಂದು ಈ ಶಿಕ್ಷಣದ ವಿಷಯವನ್ನು ತಗೊಂಡಾಗ ಲಾಭದಲ್ಲಿ ರಹಸ್ಯ ರಾಶಿಯಲ್ಲಿರುವಂಥ ಗ್ರಹಗಳ ಚಿಂತನೆಯನ್ನು ನೋಡುವಂಥ ಸಂದರ್ಭಗಳಲ್ಲಿ ಅವಳಿಗೆ ಮನಸ್ಸಿಗೆ ಇಚ್ಛೆ ಇದ್ದರೆ ಮಾತ್ರ ಓದಲಿಕ್ಕೆ ಸಾಧ್ಯತೆ ಬಿಟ್ಟರೆ, ನೀವೊಂದು ಐದು ಜನ ಬಲವಂತವಾಗಿ ಕೂರಿಸಿ ಓದಿಸ್ತೀನಿ ಅಂತ ಹೇಳಿದರೆ ಅವಳ ಕೈಲಿ ಕೂರಿಸಿ ಓದಿಸ್ಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಞೂ ರೀ. ಹ್ಞೂ ರೀ.
ಆ ರೀತಿಯಾಗಿರುವಂಥ ಮನಸ್ಥಿತಿ ಅನ್ನುವಂಥದ್ದು ಇವಳಲ್ಲಿದೆ.
ಹ್ಞೂ ರೀ.
ಇನ್ನೊಂದು ರೋಗಸ್ಥಾನವನ್ನು ಚಿಂತನೆ ಮಾಡುವಾಗ ಈ ಗುಪ್ತ ರೋಗಗಳು ಅಂತೇಳಿ ಹೇಳ್ತಾರೆ.
ಹ್ಞೂ ರೀ.
ಗುಪ್ತ ರೋಗ ಅಂತ ಹೇಳಿದ್ರೆ ನಾಲ್ಕು ಜನಕ್ಕೆ ಹೇಳಲಿಕ್ಕೆ, ಎಲ್ಲರ ಮುಂದೆ ಹೇಳಲಿಕ್ಕೆ ಆಗ್ದಲೇ ಇರುವಂಥ ಸಮಸ್ಯೆಗಳಿಂದ ಇವರು ಬಳಲ್ತಿರುವಂಥ ಲಕ್ಷಣಗಳು ಅಂತ ಹೇಳಿದರೆ, ಡೇಟಿಗೆ ಸಂಬಂಧಿತವಾಗಿ ಅದ ಇಲ್ಲ ಅಂತ ಹೇಳಿದರೆ ಗುಪ್ತ ಅಂಗಗಳಿಗೆ ಸಂಬಂಧಿತವಾಗಿರ್ತಕ್ಕಂಥ ಇನ್ಫೆಕ್ಷನ್ ಆಗುವಂಥದ್ದು ಅಥವಾ ಅದರಿಂದ ಉಂಟಾಗುವಂಥ ತೊಂದರೆಗಳಿಂದ ಬಳಲ್ತಿರುವವರು, ಹೊಟ್ಟೆಗೆ ಸಂಬಂಧಿತವಾಗಿರ್ತಕ್ಕಂಥ ರೋಗವನ್ನು ಉಂಟು ಮಾಡಿಕೊಳ್ಳುವಂಥದ್ದು, ಇವೆಲ್ಲವೂ ಸಮೇತ ಈ ಒಂದು ಜಾತಕದವರಿಗೆ ಸಮಸ್ಯೆ ಅನ್ನುವಂಥದ್ದು ಉಂಟಾಗ್ತಾ ಇದೆ.
ಹಾಂ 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 ಹ್ಞೂ ರೀ. ಹಾಂ ಹ್ಞೂ ರೀ.
ಈ ವಿದ್ಯೆ ಅನ್ನುವಂಥದ್ದು ಏನಾಗ್ತಿದೆ ಅಂತ ಕೇಳಿದರೆ, ಅವಳಿಗೆ ಬೇಕಾದರೆ ಮಾತ್ರ ಓದುದು, ನೀವು ಇಲ್ಲಮ್ಮ ಕಷ್ಟ ಇದೆ ನನಗೆ ಓದು ಅನ್ನುವಂಥದ್ದೆಲ್ಲ ಹೇಳಿದರೆ ಅದು ಯಾವುದು ಕಿವಿ ಮೇಲೆ ಹಾಕ್ಕೊಳ್ಳೋದಿಲ್ಲ ಅಂತ ಹೇಳಿದರೆ, ಇಲ್ಲ ನನಗೆ ಇಂಟ್ರೆಸ್ಟ್ ಇದ್ದರೆ ಓದ್ತೀನಿ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಓದೋದಿಲ್ಲ ಅಂತೇಳಿ ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ರೀತಿ ಮಾತಾಡುವಂಥ ಯೋಗ ಇರುವಂಥ ಲಕ್ಷಣಗಳು.
ಹಾಂ ಹ್ಞೂ ರೀ.
ಶನಿದಶೆ ಗುರುಭುಕ್ತಿ ಅನ್ನುವಂಥದ್ದು ನಡೀತಾ ಇರುವಂಥದ್ದು.
ಹ್ಞೂ ರೀ.
ಈ ಹೋದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ಸಂದರ್ಭಗಳಲ್ಲಿ ಸ್ವಲ್ಪ ಆರೋಗ್ಯದಲ್ಲೇನಾದರೂ ಅವಳಿಗೆ ಪೆಟ್ಟು ಬಿತ್ತ?
ಏನು ಹಂಗೇನು ಏನು ಸಮಸ್ಯೆ ಆಗಿಲ್ಲ.
ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಆಗಿರ್ಬೇಕಲ್ಲ ಅಂತ ಹೇಳಿದ್ರೆ ಸಣ್ಣ ಪ್ರಮಾಣದ್ದಾದರೂ ಅವಳಿಗೆ ಆ
ಏನು ಏನು ಆ ಟೈಪ್ ಏನು ಆಗಿರ್ಕಿಲ್ಲ ರೀ, ಒಟ್ಟು ಅಷ್ಟ ನಾರ್ಮಲ್ ಒಂದು ಸ್ವಲ್ಪ ಇದಾಗಿತ್ತು.
ಆ ಅದೇ ಅದೇ ಸ್ವಲ್ಪ ಅನಾನುಕೂಲ ಆಗಿದ್ದಂತೂ ಹೌದಾ ಇಪ್ಪತ್ನಾಲ್ಕಕ್ಕೆ?
ಹೌದು ರೀ.
ಆ ಅದನ್ನೇ ನಾ ಹೇಳಿದಂಥದ್ದು. ಅದು ಯಾಕಂದರೆ ನಮಗೆ ಕೆಲವೊಂದು ದೋಷಗಳು ಅನ್ನುವಂಥದ್ದು ನಮಗೆ ಗಣನೆಗೆ ಬರಬೇಕು, ಇದು ಇವ್ರದ್ದೇ ಜಾತಕ ಸರಿ ಇದೆ ಅಂತ ಗೊತ್ತಾಗ್ಲಿಕ್ಕಾದರೂ ಆ ಸ್ಥಿತಿಯನ್ನು ನಾವು ನೋಡ್ತೇವೆ.
ಹಾಂ
ಆಯಿತಾ? ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತ ಎಂಟು ಈ ಸಂದರ್ಭಕ್ಕೆ ಕೆಲವೊಂದು ಸಮಸ್ಯೆಗಳನ್ನು ಬರುವಂಥ ಲಕ್ಷಣಗಳಿದೆ.
ಹ್ಞೂ ಹಾಂ
ಆ ಸಂದರ್ಭದಲ್ಲಿ ಸ್ವಲ್ಪ ಜಾತಕವನ್ನು ಪರಿಶೀಲನೆ ಮಾಡುವಂಥದ್ದು ಉತ್ತಮ. ಇಲ್ಲಿ ನೋಡಿ, ಅವಳಿಗೆ ಒಂದು ಸಮಸ್ಯೆ ಏನು ಅಂತ ಕೇಳಿದರೆ, ಗಣನೀಯವಾಗಿರುವಂಥ ಸಮಸ್ಯೆ ಏನು ಅಂತ ಕೇಳಿದರೆ, ಸ್ವಲ್ಪ ಅರ್ಧ ತಲೆನೋವು ಬರುವುದೋ ಅಥವಾ ಆಗಾಗ ತಲೆನೋವು ಬರುವಂಥದ್ದೋ ಈ ಥರದ್ದೆಲ್ಲ ಅವಳಿಗೆ ಸಮಸ್ಯೆಗಳಿದೆ.
ಹಾಂ ಹಾಂ ಹೌದು, ಕರೆಕ್ಟ್ ರೀ.
ಅದು ಅದಕ್ಕಾಗಿ ನೀವೇನು ಮಾಡಬೇಕು ಅಂತ ಕೇಳಿದರೆ, ಒಂದು ವಜ್ರಧಾರಣೆಯನ್ನು ಮಾಡುವಂಥದ್ದು ಉತ್ತಮ. ಅವಳ ದೇಹಕ್ಕೆ ತಾಗುವಂತೆ ವಜ್ರವನ್ನು ಧಾರಣೆ ಮಾಡುವಂಥದ್ದು ಉತ್ತಮ.
ಹ್ಞೂ ರೀ.
ಆ ವಜ್ರಧಾರಣೆಯನ್ನು ಮಾಡಿದ್ಲು ಅಂತಾದರೆ ಅವಳಲ್ಲಿ ಸ್ವಲ್ಪ ಬದಲಾವಣೆಗಳು ಅನ್ನುವಂಥದ್ದು ಕಾಣಿಸ್ತಾ ಹೋಗ್ತದೆ.
ಹ್ಞೂ ಹ್ಞೂ ರೀ.
ಈ ಶುಕ್ರನಿಂದ ಚಿಂತನೆ ಮಾಡುವಾಗ ಸ್ವಲ್ಪ ಮಹಾಲಕ್ಷ್ಮಿಯನ್ನ, ಮಹಾಸರಸ್ವತಿಯನ್ನ, ಸ್ತ್ರೀ ಸಂಬಂಧಿತವಾಗಿರುವಂಥ ದೇವರನ್ನ ಸ್ತುತಿಸುವಂಥದ್ದು, ಅರ್ಚಿಸುವಂಥದ್ದು, ಆರಾಧಿಸುವಂಥದ್ದು ಮಾಡಿದರೆ ಇವಳಲ್ಲಿ ತುಂಬ ಬದಲಾವಣೆಗಳಾಗತ್ತೆ.
ಹ್ಞೂ ರೀ. ಹ್ಞೂ ರೀ.
ಹಾಗಾಗಿ ಈ ಕೆಲಸಗಳನ್ನು ಮಾಡ್ತಾ ಬನ್ನಿ. ಕೆಲವೊಂದು ಕುಟುಂಬ ಸಂಬಂಧಿತವಾಗಿರುವಂಥ ಸಮಸ್ಯೆಗಳಿದೆ, ನೀವು ನೇರವಾಗಿ ಬಂದು ಭೇಟಿ ಮಾಡಿ, ಅದಕ್ಕೆ ವಿಷಯಗಳನ್ನು ಹೇಳ್ತೇನೆ.
ಆಯ್ತು ರೀ ಗುರು.
ಸದ್ಯಕ್ಕೆ ವಜ್ರಧಾರಣೆಯನ್ನ ಮತ್ತೆ ಸ್ತ್ರೀ ಸಂಬಂಧಿತವಾಗಿರುವಂಥ ದೇವತಾರಾಧನೆಯನ್ನು ಮಾಡುವಂಥದ್ದು ಇವಳಿಗೆ ಶುಭ ಫಲಗಳನ್ನು ತಂದುಕೊಡ್ತದೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ.
ಆಯ್ತು ರೀ ಗುರು. ಹಾಂ, ಒಳ್ಳೇದು.
ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.